Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಈ
ಮಕರ ರಾಶಿಯ ನವೆಂಬರ್ ಮಾಸ ಭವಿಷ್ಯವನ್ನು ನೋಡೋಣ ಸ್ನೇಹಿತರೆ. ನವೆಂಬರ್ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ನವೆಂಬರಲ್ಲಿ ಗ್ರಹಗಳ ಒಂದು ಚಲನೆ, ಬಲಾಬಲ ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಇಡ್ತಾ ಹೋಗ್ತೀವಿ. ಈಗ ಮೊದಲನೆಯದಾಗಿ ಗ್ರಹಗಳು ಎಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೆಯದಾಗಿ ಗುರು ಅಂದರೆ ಗುರು ಭಗವಾನರು ಗು ಈಗ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ಭಗವಾನರು ಸಿಂಹ ರಾಶಿಯಲ್ಲಿ ಮುಂದುವರಿದಿದ್ದಾರೆ. ಸ್ವಂತ ರಾಶಿಯಲ್ಲಿ ಚುಕ್ ಮತ್ತು ಶುಕ್ರ ಶುಕ್ರ ಭಗವಾನರು ದಿಗ್ಬಲ ಹೊಂದಿ ತುಲಾ ರಾಶಿಯಲ್ಲಿ ಇದ್ದಾರೆ. ಅದೇ ರೀತಿ ಕುಜ ಕುಜ ಕೂಡ ಸ್ವಂತ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಇದ್ದರೆ, ಜೊತೆಯಲ್ಲಿ ಬುಧ ವಕ್ರನಾಗಿ, ಜೊತೆಗೆ ರವಿ ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮತ್ತು ರಾಹು ಬ ರಾಹು ಮತ್ತು ಯಥಾಸ್ಥಿತಿ ಕುಂಭ ರಾಶಿಯಲ್ಲಿ ಮುಂದುವರಿತಾ ಇದ್ದರೆ, ಶನಿ ಮೀನ ರಾಶಿಯಲ್ಲಿ ಗು ಮತ್ತು ಗುರು ನಕ್ಷತ್ರವಾಗಿರ್ತಕ್ಕಂಥ ಪೂರ್ವಭಾದ್ರ ನಕ್ಷತ್ರದಲ್ಲಿ ಇದ್ದಾರೆ. ಇದು ಗ್ರಹಗಳ ಒಂದು ಮೂಮೆಂಟ್. ಈಗ ನಾವು ಹೇಳ್ತಾ ಇರೋದು ಇಂಟಿ ಅಂದರೆ ಇಂಡಿವಿಜುವಲ್ ಆಗಿ ಯಾರ್ದೋ ಜಾತಕ ಅಲ್ಲ, ಗ್ರಹಗಳು ಏನೇನು ಫಲ ಹೇಳ್ತಾ ಇದೆ, ಗೋಚಾರದಲ್ಲಿ ಗ್ರಹಗಳು ಯಾವ ಥರ ಇದೆ ಅಂತಕ್ಕಂಥದ್ದನ್ನು ನಾವು ಇವಾಗ ನೋಡ್ತಾ ಹೋಗೋಣ. ಕೆಲವ್ರು ಹೇಳ್ತಾರೆ, ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದರೆ, ಆದರೆ ನಮಗೇನು ಆಗ್ತಾ ಇಲ್ಲ, ಯಾವ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ಮನುಷ್ಯನ ಮೇಲೆ ನಾಲ್ಕು ಬಲ ಮುಖ್ಯವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೋ. ಮೊದಲನೇದಾಗಿ ಗ್ರಹ ಬಲ ಮತ್ತು ಹುಟ್ಟಿದಾಗ ಗ್ರಹಗಳು ಎಲ್ಲೆಲ್ಲಿದೆ ಮತ್ತು ಏನು ದಶಾಭುಕ್ತಿಗಳು ನಡೀತಾ ಇದೆ, ಗುರು ಎಲ್ಲಿದ್ದಾರೆ, ಶನಿ ಎಲ್ಲಿದ್ದಾರೆ, ಗೋಚಾರದಲ್ಲಿ ಇದೆಲ್ಲ ಕೂಡ ಕೌಂಟ್ ಆಗುತ್ತೆ. ಹಾಗೆ ನಾಮಬಲ, ಒಬ್ಬರ ಹೆಸರು ಸಂಖ್ಯಾಬಲದಲ್ಲಿ ಇದೆಯಾ ಇಲ್ವಾ, ಒಂದು ಹೆಸರು ಒಳ್ಳೆ ಹೆಸರು ಬರಬಹುದು, ಒಂದು ಕೆಟ್ಟ ಹೆಸರು ಬರಬಹುದು, ಆದರೆ ಆ ಹೆಸರು ಅವರಿಗೆ ಹೊಂದಾಣಿಕೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು. ಒಂದು ವೇಳೆ ನಿಮ್ಮ ಹೆಸರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಹೆಸರನ್ನು ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗೋ ಥರ ನೀವು ಸರಿಪಡಿಸ್ಕೋಬೇಕು. ಮತ್ತು ಈಗ ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ ಈಗಲೇ ನೀವು ನಿಮ್ಮ ನಿಮ್ಮ ಅಂದರೆ ಈಗ ಹುಟ್ಟಿರುವ ಮಕ್ಕಳಿಗೆ ನ್ಯೂಮರಾಲಜಿ ಪ್ರಕಾರ ಹೆಸರನ್ನು ಒಂದು ಸರಿ ಮಾಡಿ ಇಟ್ಬಿಟ್ರೆ ಲೈಫ್ ಲಾಂಗ್ ಅವರು ಹ್ಯಾಪಿಯಾಗಿರ್ತಾರೆ. ನೆಕ್ಸ್ಟ್ ಸ್ಥಾನಬಲ ನಾ ಅಂದರೆ ನಾವು ಇರ್ತಕ್ಕಂಥ ಜಾಗ ವಸ್ತು ಚೆನ್ನಾಗಿದೆಯೋ ಇಲ್ವೋ ಅನ್ನೋ, ಅಡುಗೆ ಮನೆಯಲ್ಲಿದೆ, ಬೆಡ್ರೂಮ್ ಎಲ್ಲಿದೆ ಇತ್ಯಾದಿಗಳು ನಾವು ನಿರ್ಣಯ ಮಾಡ್ತಕ್ಕಂಥ ಸ್ಥಾನಬಲ. ಎಷ್ಟೋ ಸತಿ ಮನೆಯಲ್ಲಿ ವಾಸ್ತು ಚೆನ್ನಾಗಿಲ್ಲದೆ ಇರುವಾಗಲೂ ಕೂಡ ಅಶುಭ ಕಾರ್ಯಗಳು ನಡೆಯಲ್ಲ. ಅಂದರೆ ಅಶುಭ ಕಾ ದುಡ್ಡು ಕಾಸಿಗೂ ತೊಂದರೆ ಆಗುತ್ತೆ, ಶುಭ ಕಾರ್ಯ ಯಾವುದೂ ನಡೆಯಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಈ ಥರ ನಾನಾ ರೀತಿಯಾದ ತೊಂದರೆಗಳನ್ನು ಕೊಡುತ್ತೆ. ಫೈನಲ್ ಆಗಿ ದೈವ ಬಲ, ಇದನ್ನು ಪೂರ್ವಜನ್ಮದ ಪುಣ್ಯ ಫಲ, ಈ ಥರ ಎಲ್ಲ ಕೂಡ ನಾವು ಹೇಳ್ಬೋದು. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಸರ್ ಅವನು ಅಷ್ಟೊಂದು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾನೆ, ಆದರೆ ಹ್ಯಾಪಿಯಾಗಿದ್ದಾನೆ, ನಾವು ತುಂಬ ಒಳ್ಳೆಯವರು, ನಾವು ಯಾರಿಗೂ ಅಪಕಾರ ಮಾಡಿಲ್ಲ, ಆದರೆ ನಮಗೆ ತೊಂದರೆಗಳು ಬರ್ತಾ ಇದೆ ಅಂತ. ಒಬ್ಬನಿಗೆ ಕೆಟ್ಟ ಕೆಲಸ ಮಾಡಿ ಒಳ್ಳೆಯದು ನಡೀತಾ ಇದೆ ಅಂದರೆ ಅವನಿಗೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯದಿರುವತ್ತು ಅವನನ್ನು ಕಾಪಾಡ್ತಾ ಇದೆ ಅಂದರೆ ಅವನು ಹಿಂದಿನ ಜನ್ಮದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಪುಣ್ಯವನ್ನು ಕರಗಿಸ್ತಾ ಇದ್ದಾನೆ ಈ ಜನ್ಮದಲ್ಲಿ. ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಕೆಲಸಗಳನ್ನು ಮುಂದೆ ಇವನು ಅನುಭವಿಸಲೇಬೇಕು. ಈಗ ಯಾರಾದರೂ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿಕೊಂಡಿರ್ತಕ್ಕ ಒಂದು ಪಾಪ ಕರ್ಮಗಳ ಕರಗಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಶುಭ ಫಲಗಳು ಮುಂದೆ ನಿಮಗೆ ಇದ್ದಾವೆ ಅಂತ. ಸೊ ಆದ್ದರಿಂದ ಯಾರು ದೈವ ಶಕ್ತಿಯನ್ನು, ದೈವ ಲೀಲೆಗಳನ್ನು ಯಾರು ಬ್ಲೇಮ್ ಮಾಡೋದು ಬೇಡ. ಮುಂದೆ ಯಾವ ಯಾವ ರಾಶಿಗೆ ಯಾವ ಥರ ಇದೆ ಒಂದೊಂದು ರಾಶಿಯನ್ನು ನಾವು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡ್ತೀವಿ, ಇದನ್ನು ನೀವು ಫಾಲೋ ಮಾಡಿ. ನೆಕ್ಸ್ಟ್ ರಾಶಿ ಮಕರ ರಾಶಿ. ನವೆಂಬರಲ್ಲಿ ಇಷ್ಟು ದಿವಸ ಒದ್ದಾಡಿದ್ರಿ, ಟೆನ್ಷನ್ನು, ಸ್ಟ್ರೆಸ್ಸು, ಹೆಲ್ತ್ ಇಶ್ಯೂಸು, ಸಡನ್ನಾಗಿ ಗುರು ಗುರು ನಿಮಗೆ ಏಳನೇ ಮನೆಗೆ ಬಂದುಬಿಟ್ಟಿದ್ದಾರೆ. ಹುಚ್ಚನಾಗಿ ಏಳನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಆದರೆ ಏಳನೇ ಮನೆ ಬಂದು ಪಾರ್ಟ್ನರ್ಶಿಪ್, ವ್ಯವಹಾರಗಳಲ್ಲಿ ಪಾಲುದಾರಿಕೆಗಳಲ್ಲಿ ಜಯ ಸಿಗ್ತಕ್ಕಂಥದ್ದು, ಪ್ರಯಾಣಗಳು ಸುಗಮವಾಗ್ತಕ್ಕಂಥದ್ದು, ಸಡನ್ನಾಗಿ ಜರ್ನಿಗೆ ಟಿಕೆಟ್ ಸಿಕ್ಬಿಡತಕ್ಕಂಥದ್ದು. ಏಳನೇ ಮನೆಯಲ್ಲಿ ಗುರು ಯಾರಾದರೂ ಸಂಗಾತಿಯನ್ನು ಹುಡುಕ್ತಾ ಇದ್ದರೆ ಸ ಅಂದರೆ ಸಂಗಾತಿ ಮದುವೆಗೆ ಸಂಗಾತಿ ಹುಡುಕ್ತಾ ಇದ್ದರೆ ಬೇಗ ಸಂಗಾತಿ ಸಿಗ್ತಕ್ಕಂಥದ್ದು. ಗುರು ಪೂರ್ಣ ಫಲವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ರಾಶಿಯನ್ನು ನೇರವಾಗಿ ನೋಡ್ತಾ ಇದ್ದಾರೆ. ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದು, ಲವಲವಿಕೆ ವಾತಾವರಣ ಮನೆಯಲ್ಲಿ. ಮತ್ತು ನೆಕ್ಸ್ಟು ಲಾಭಸ್ಥಾನದಲ್ಲಿ ಮೂರು ಗ್ರಹ ಜಾಕ್ಪಾಟ್. ಈ ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಮೇ ಆದ ಮೇಲೆ ಒಂದು ಕಡೆ ಕುಜ ಭಗವಾನ್ ಅಂದರೆ ಲಾಭಸ್ಥಾನದಲ್ಲಿ ಮೂರು ಗ್ರಹ ಜಾಕ್ಪಾಟ್. ಈ ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಮೇ ಆದಮೇಲೆ ಒಂದು ಕಡೆ ಕುಜ ಭಗವಾನ್ ಅಂದರೆ ಲಾಭಸ್ಥಾನದಲ್ಲಿ, ಇನ್ನೊಂದು ಕಡೆ ಸೂರ್ಯ ಭಗವಾನರು ಬುಧ ಮತ್ತು ಬುಧ ಲಾಭಸ್ಥಾನದಲ್ಲಿ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಲಾಭ, ಇಂಟೆಲಿಜೆನ್ಸಿ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಅಂದರೆ ಕಾಂಪ್ ಎಕ್ಸಾಮಿನೇಷನ್ನಲ್ಲಿ ಜಯ ಸಿಗ್ತಕ್ಕಂಥದ್ದು. ಸೂರ್ಯ ಇದ್ದಾರೆ ಅಂದರೆ ತಂದೆಗೆ ಲಾಭ, ತಂದೆಗೆ ಜಯ ಸಿಗ್ತಕ್ಕಂಥದ್ದು, ತಂದೆಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಜಯ ಆಗತಕ್ಕಂಥದ್ದು. ಹಾಗೆ ಕುಜ ಇದ್ದಾರೆ ಅಂದರೆ ಭೂಮಿಯಿಂದ ಲಾಭ, ಪಿತ್ರಾರ್ಜಿತ ಆಸ್ತಿ ಕೈಗೆ ಸಿಗ್ತಕ್ಕಂಥದ್ದು. ಯಾಕಂದರೆ ಸೂರ್ಯನ ಜೊತೆ ಪಿತೃಕಾರಕನ ಜೊತೆ ಕುಜ ಇರೋದ್ರಿಂದ ಮತ್ತು ಪಿತ್ರಾರ್ಜಿತ ಆಸ್ತಿ ಸಿಗ್ತಕ್ಕಂಥದ್ದು. ಯೋಗಕಾರಕ ಬುಧ ಲಾಭಸ್ಥಾನದಲ್ಲಿ ಇರೋದು is all good combination. May ಆದಮೇಲೆ ಅಂದರೆ ಇಂಥದ್ದೊಂದು ಅದ್ಭುತ ತಿಂಗಳು ನಿಮಗೆ ಬರಲಿಲ್ಲ. ನವೆಂಬರಲ್ಲಿ ನಿಮಗೆ ಈ ಥರದ ಒಂದು ಯೋಗ ಬರ್ತಾ ಇದೆ. ದ್ವಿತೀಯದಲ್ಲಿ ಇರ್ತಕ್ಕಂಥ ರಾಹು ಸ್ವಲ್ಪ ಅಡಚಣೆಗಳು ಕ್ರಿಯೇಟ್ ಮಾಡ್ತಾ ಇದ್ದಾನೆ. ಎಫರ್ಟ್ ಇಡೀ ರಾಹು ನಿಮ್ಮನ್ನು ತಡೆಯೋಕೆ ಆಗೋದಿಲ್ಲ. ಮೂರನೇ ಮನೆಯಲ್ಲಿ ಇರ್ತಕ್ಕಂಥ ಶನಿ ಭಗವಾನರು ನಿಮಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. Another two years golden years ಅಂತ ಹೇಳ್ತಾ ಇದ್ದಾರೆ ಶನಿ ಭಗವಾನರು. ನೀವು ಏನು ಏನಾದರೂ ಸಾಹಸ ಬೇಕು, ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಸಕಾಲ. ಹೆಜ್ಜೆಯಿಂದ ಕೆಡಬೇಡಿ. ನೀವು ಮೊದಲೇ ಸಾಹಸ ಪ್ರಿಯರು, ಏನಾದರೂ ಅಂದ್ಕೊಂಡ್ರೆ ಮಾಡೋವರೆಗೂ ಬಿಡೋದಿಲ್ಲ. ಇದು ಸಕಾಲ, ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ಇದು ಜಯವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಆದರೆ ಅಷ್ಟಮದಲ್ಲಿ ಕೇತು ಭಗವಾನ್ ಇದ್ದಾರೆ. ಒಂದು ಆವೇಶವಾಗಿ ಯಾವುದು ಹೋಗೋಕ್ಕೆ ಮಾಡೋಕ್ಕೆ ಹೋಗಬಾರ್ದು. ಅರ್ಜೆಂಟ್ ಅರ್ಜೆಂಟಾಗಿ ಏನು ಮಾಡೋದು ಬೇಡ. ಕೇತು ಭಗವಾನ್ ಅಂದರೆ ಕೇತು ವಿಘ್ನಗಳನ್ನು ಕ್ರಿಯೇಟ್ ಮಾಡ್ತಾರೆ. ಗಣಪತಿ ಸಂಕಷ್ಟಹರ ಚತುರ್ಥಿಯನ್ನು ಬಿಡಬೇಡಿ. ಗಣಪತಿ ಪಾದವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಪ್ರತಿನಿತ್ಯ ಗಣಪತಿ ಅಷ್ಟೋತ್ತರವನ್ನು ಓದಿಕೊಳ್ಳಿ. ಸಂಕಷ್ಟಹರ ಚತುರ್ಥಿಯನ್ನು ಫಾಲೋ ಮಾಡಿ. ಆವಾಗ ಇವರ ಸಿದ್ಧಿ ವಿನಾಯಕನ ಕೃಪೆಯಿಂದ ನವೆಂಬರ್ ತಿಂಗಳಲ್ಲಿ ಜಯ ಖಂಡಿತ ಇದೆ. ಕಾರ್ಯಕ್ರಮ ಮುಖ ಅಂದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ಹೇ ನೋಡ್ತಾ ಹೇಳ್ತಾ ಇದ್ದೀನಿ. ಪ್ರತಿ ತಿಂಗಳು ಒಂದೊಂದು ಸಬ್ಜೆಕ್ಟ್ ವಿಚಾರವಾಗಿ ಏನಾದರೂ ಒಂದು ವಿಷಯ ತಿಳಿಸ್ತಾ ಇರ್ತೀವಿ, ತಿಳ್ಕೊಳ್ಳಿ. ಖಂಡಿತ ನಾವು ಯಾವತ್ತೂ ದೇವರನ್ನು ನಂಬಿ ಮೋಸ ಹೋದವರು ಯಾರೂ ಇಲ್ಲ. ಮತ್ತು ಮನುಷ್ಯನ ನಂಬಿ ಮೋಸ ಹೋದವರು ತುಂಬ ಜನ ಇರ್ತಾರೆ, ಆದರೆ ದೇವರನ್ನು ನಂಬಿ ಯಾರೂ ಮೋಸ ಹೋದವರಿಲ್ಲ. ಪ್ರತಿಯೊಬ್ಬರು ನಾವು ದೇವರನ್ನು ನಂಬೋಣ, ಖಂಡಿತ ದೇವರು ನಮಗೆ ಒಂದಿಲ್ಲ ಒಂದಿನ ಕೈ ಹಿಡಿತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನೆ ದೇವರು ಯಾವುದೇ ಆಗಿರ್ಬೋದು, ಫಸ್ಟು ನಾವು ಪೂಜೆನ ಮಾಡ್ಕೋಬೇಕಾಗುತ್ತೆ. ಮತ್ತು ನಾವು ನಂಬಿರೋ ದೇವರು ಯಾವತ್ತೂ ಕೈ ಬಿಡೋದಿಲ್ಲ. ಹಾಗಾಗಿ ನಿಮ್ಮ ಯಾವುದೇ ಕಷ್ಟ ಇರ್ಬೋದು, ಒಂದಿಲ್ಲ ಒಂದಿನ ಆ ಕಷ್ಟಗಳು ಕರಗಿ ಒಳ್ಳೆಯ ಟೈಮ್ ಬಂದೇ ಬರುತ್ತೆ. ಹಾಗಾಗಿ ಸಾಡೆ ಸಾತಿ ಮುಗ್ದಿದ್ರು, ಶನಿ ಮುಗ್ದಿದ್ರು ನಮಗೆ ಶನಿ ಕಾಟ ತಪ್ಪಿಲ್ಲ, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಸುಮಾರು ಮಕರ ರಾಶಿಯವರು ನನಗೆ ಮೆಸೇಜಲ್ಲಿ ತಿಳಿಸಿದ್ದಾರೆ. ಆದರೆ ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ, ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗ್ತಾಯಿದೆ. ಈಗ ಈ ಅಕ್ಟೋಬರ್ ಹದಿನೆಂಟರಿಂದ ಗುರುಬಲ ಕೂಡ ನಿಮಗೆ ಬರ್ತಾ ಇದೆ. ಡಿಸೆಂಬರ್ ಐದರವರೆಗೆ ಗುರುಬಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಶುಭ ಕೆಲಸ, ವ್ಯಾಪಾರ, ಮದುವೆ, ಯಾವುದೇ ಶುಭ ಕಾರ್ಯಗಳು ಕೂಡ ಮಾಡ್ಬೋದು, ಎಲ್ಲದೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ಮತ್ತು ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಶುಭ ಫಲಗಳನ್ನು ತರ್ತಾ ಇದೆ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋಸು ಪ್ರತಿಯೊಂದು ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಮಕರ ರಾಶಿಯ ನವೆಂಬರ್ ಭವಿಷ್ಯ. ಇದು ನವೆಂಬರ್ ತಿಂಗಳ ಮಾಸ ಭವಿಷ್ಯ. ಇದು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಗೋದಿಲ್ಲ. ಮಧ್ಯದಲ್ಲಿ ಕಟ್ ಮಾಡಿ ಮಾಡಿ ನೋಡಿದ್ರೆ ವಿಷಯ ಪೂರ್ತಿ ಅಂತ ಅರ್ಥ ಆಗೋದಿಲ್ಲ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಮತ್ತು ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್, ಧನ್ಯವಾದಗಳು ಸ್ನೇಹಿತರೆ.